ಕೃಷಿ ಇಲಾಖೆ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಮತ್ತು ಸಾವಯವ ಮೇಳ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ರಾಜ್ಯ ಮಟ್ಟದ ಸಿರಿಧಾನ್ಯ ಪಾಕಸ್ಪರ್ಧೆಯ ಪೂರ್ವಭಾವಿಯಾಗಿ ನಿನ್ನೆ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಪಾಕಸ್ಪರ್ಧೆ ನಡೆಯಿತು. ಸಿರಿಧಾನ್ಯ ಪಾಕಸ್ಪರ್ಧೆಯಲ್ಲಿ ಸಿರಿಧಾನ್ಯಗಳಿಂದ ತಯಾರಿಸಿದ ಖಾದ್ಯ ಪ್ರದರ್ಶಿಸಲಾಯಿತು. ಜೊತೆಗೆ ಸಿರಿಧಾನ್ಯಗಳ ಪೌಷ್ಟಿಕಾಂಶದ ಮಹತ್ವ, ಬಳಕೆಯ ವಿಧಾನಗಳು, ಆರೋಗ್ಯಕರ ಅಂಶಗಳ ಪ್ರಯೋಜನಗಳ ಕುರಿತು ಅರಿವು ಮೂಡಿಸಲಾಯಿತು.
ಸಿಹಿಗೆ ಸಂಬಂಧಪಟ್ಟ ಹಾಗೆ ಸೂರ್ಯ ಎಸ್ ಸಜ್ಜೆ ಲಾಡು. ವಂದನೆಗಳು ಓಂಕಾರಮ್ಮ ಅವರಿಗೆ.
ನಾವು ಆತ್ಮ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಅಂತ ಮಾಡ್ತಾ ಇದ್ದೀವಿ. ಅದರಿಂದ ತುಂಬ ವೆರೈಟೀಸ್ ಆಫ್ ಲಡ್ಡೂಸು ಮತ್ತು ಹೆಲ್ತ್ ಮಿಕ್ಸು ಆ ಥರ ಎಲ್ಲ ಮಾಡ್ತಾ ಇದ್ದೀವಿ.
ದೂರದರ್ಶನದೊಂದಿಗೆ ಸ್ಪರ್ಧಿ ಸೂರ್ಯ, ಸಿರಿಧಾನ್ಯ ಬಳಸಿ ತಯಾರಿಸಿದ ಸಿಹಿ ಖಾದ್ಯಕ್ಕೆ ಪ್ರಥಮ ಬಹುಮಾನ ಸಂದಿದ್ದು, ರಾಜ್ಯಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿರುವುದು ಸಂತಸ ತಂದಿದೆ ಎಂದರು.
ನಮಗೆ ಸಿರಿಧಾನ್ಯ ಪಾಕದ ಸ್ಪರ್ಧೆ ಅಂತ ಜಂಟಿ ಕೃಷಿ ಇಲಾಖೆಯಿಂದ ಕರೆದಿದ್ರು, ಬಂದಿದ್ವಿ. ಎಲ್ಲರೂ ತುಂಬಾ ಚೆನ್ನಾಗಿ ಭಾಗವಹಿಸಿದ್ರು. ಎಲ್ಲ ಒಂದೊಂದು ಥರ ಎಲ್ಲರೂ ಖಾರ ಮ ಖಾರ ಖಾದ್ಯ ಮತ್ತು ಸಿಹಿ ಖಾದ್ಯಗಳ ಬಗ್ಗೆ ಎಲ್ಲ ಒಂದೊಂದು ತಿನಿಸುಗಳನ್ನ ತಂದಿದ್ದರು. ನಾನು ಸಿಹಿ ತಿನಿಸು ತಂದಿದ್ದೆ, ಸಜ್ಜೆ ಲಾಡು. ಅದು ನಾಟಿ ಹಸು ತುಪ್ಪ, ಆರ್ಗ್ಯಾನಿಕ್ ಬೆಲ್ಲ, ಈ ಥರ ಎಲ್ಲ ಹಾಕಿ ಮಾಡ್ಕೊಂಡು ಬಂದಿದ್ದೆ. ತುಂಬ ಚೆನ್ನಾಗಿತ್ತು. ನನಗೆ ಫಸ್ಟ್ ಪ್ರೈಸ್ ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ.
ನಾನು ನಿಸರ್ಗ ಸಂಸ್ಥೆಯಲ್ಲಿ ನಾನು ಮಹಿಳಾ ಸ್ವಸಹಾಯ ಸಂಘದೊಟ್ಟಿಗೆ ಕೆಲಸ ಮಾಡ್ತಾ ಇದ್ದೀನಿ.
ಸುಮಾ ಮಹಿಳಾ ಸ್ವಸಹಾಯ ಸಂಘದ ಮೂಲಕ ಜನರಿಗೆ ಸಿರಿಧಾನ್ಯದ ಮಹತ್ವ ತಿಳಿಸಲಾಗುತ್ತಿದೆ.
ಅದರೊಟ್ಟಿಗೆ ನಾನು ಸಿರಿಧಾನ್ಯದ ಬಗ್ಗೆ ನಾನು ಕೆಲವೊಂದು ಕಡೆ ತುಂಬಾ ಇದ್ರ ಪ್ರಚಾರ ಮಾಡ್ತಾ ಇದ್ದೀನಿ.
ಉತ್ತಮ ಆರೋಗ್ಯಕ್ಕೆ ಸಿರಿಧಾನ್ಯ ಸಹಕಾರಿ ಎನ್ನುವುದರ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಏಕೆ ಅಂತಂದ್ರೆ ಸಿರಿಧಾನ್ಯ ನಮ್ಮ ಹೊಸದು ಚಿತ್ರದುರ್ಗದಲ್ಲಿ ಹೊಸದುರ್ಗ ತಾಲೂಕು ಸಿರಿಧಾನ್ಯದ ತವರೂರು ಅಂತ ಆಗಿರೋದ್ರಿಂದ, ಹಾಗಾಗಿ ಇದು ಸಿರಿಧಾನ್ಯ ಯಾಕಪ್ಪ ಉಪಯೋಗಿಸ್ಬೇಕು ಜಾಸ್ತಿ ಅಂತಂತ ಹೇಳಿದ್ರೆ, ಇವತ್ತು ಎಲ್ಲಾ ಜನನ ನೋಡಿದ್ರೆ ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಪ್ರತಿದಿನ ಮೂರು ನಾಲ್ಕು ಮಾತ್ರೆಗಳನ್ನ ನುಂಗಿ ನುಂಗಿ ಜೀವನನ ನಡೆಸ್ತಾ ಇದ್ದಾರೆ. ಆ ಹಿಂಗಿರುವಂತ ಸಂದರ್ಭದಲ್ಲಿ ಈ ಒಂದು ಸಿರಿಧಾನ್ಯನ ದಿನ ದಿನಕ್ಕೆ ವಾರದಲ್ಲಿ ಒಂದ್ ದಿನ ಎರಡ್ ದಿನಕ್ಕೊಂದ್ಸಲ ಅದ್ರ ಉಪಯೋಗಿಸಿದ್ರೆ ಒಂದು ಒಳ್ಳೆಯ ಆರೋಗ್ಯನ ಕಾಪಾಡ್ಬೋದು.
ಇದರಲ್ಲಿ ಇದರ ರಾಗಿಯಲ್ಲಿ, ಸಿರಿಧಾನ್ಯಗಳಲ್ಲಿ, ಸಾವೆಯಲ್ಲಿ, ಬರಗು, ನವಣೆ, ಆರ್ಕ, ಊದಲು, ಈ ಥರ ಒಂಬತ್ತು ಮತ್ತು ಸಜ್ಜೆ, ಜೋಳ, ಇದರಲ್ಲಿ ಒಟ್ಟಾರೆ ಒಂಬತ್ತು ಸಿರಿಧಾನ್ಯಗಳಿಗೆ ಸಂಬಂಧಪಟ್ಟ ಹಾಗೆ ಖಾರ ಮತ್ತು ಸಿಹಿ ತಿನಿಸುಗಳನ್ನ ಮಾಡ್ಕೊ ಬಂದಿದ್ರು.
ಚಿತ್ರದುರ್ಗ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಮಂಜುನಾಥ್, ಮುಂದಿನ ತಿಂಗಳು ನಡೆಯಲಿರುವ ಅಂತಾರಾಷ್ಟ್ರೀಯ ಮಟ್ಟದ ಸಿರಿಧಾನ್ಯ ಮೇಳದ ಹಿನ್ನೆಲೆ ಪೂರ್ವಭಾವಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಸಿರಿಧಾನ್ಯ ಪಾಕಸ್ಪರ್ಧೆ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಇದನ್ನ ನಾವು ಮುಂದಿನ ತಿಂಗಳು ಜನವರಿ ಆರು, ಏಳು, ಎಂಟನೇ ತಾರೀಕಿಗೆ ಸಂಬಂಧಪಟ್ಟ ಹಾಗೆ ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್, ಅಂತಾರಾಷ್ಟ್ರೀಯ ಸಿರಿಧಾನ್ಯಗಳ ಮೇಳವನ್ನ ಕೃಷಿ ಇಲಾಖೆಯಿಂದ ಬೆಂಗಳೂರಿನಲ್ಲಿ ಆಯೋಜಿಸ್ತಾ ಇದ್ದಾರೆ.